ಈಸಿಯಾಗಿ ಏನಾದರೂ ಸಿಲ್ವರ್ ಐಟಮ್ಸ್ನ ಖರೀದಿ ಮಾಡಬಹುದು.
ನಮಸ್ತೆ, Varamahalakshmi ಹಬ್ಬ ಬರ್ತಾ ಇದೆ. Varamahalakshmiಗೆ ಹೇಗೆಲ್ಲ ಪ್ಲ್ಯಾನ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರೋವಂಥ ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಫ್ರೆಂಡ್ಸ್, Varamahalakshmi ಅಂದರೆ ಈಗ ಆಷಾಢ ಮಾಸ ಕಳೆದಿದ್ದ ಎರಡನೇ ಶುಕ್ರವಾರ ಹಬ್ಬ ಬರ್ತಿರೋದ್ರಿಂದ, ಎರಡನೇ ಶುಕ್ರವಾರ ಅಂತಂದರೆ ಏನು ಹದಿನೈದು ದಿವಸ ಏನು ಹೆಚ್ಚು ಕಮ್ಮಿ ಇರೋದಿಲ್ಲ. ಆ ಅಮಾವಾಸ್ಯೆಗಿಂತ ಆ ಹಬ್ಬ ಏನು ಒಂದು ಹತ್ತು ದಿನ ಇರ್ಬೋದು ಅಷ್ಟೇ. ಅಮಾವಾಸ್ಯೆ ಕಳೆದ ತಕ್ಷಣವೇ, ಅಂದರೆ ಶ್ರಾವಣ ಮಾಸದ ಅಮಾವಾಸ್ಯೆ ಕಳೆದ ತಕ್ಷಣವೇ ನೀವು ಕ್ಲೀನಿಂಗ್ನ ಶುರು ಮಾಡ್ಬೋದು. ಮಳೆಗಾಲ ಆದದ್ರಿಂದ ಕ್ಲೀನಿಂಗ್ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಮಾಮೂಲಿ ಬೇಸಿಗೆ ಟೈಮ್ ಆದಾಗ ಒಂದು ಜಾಡುನಲ್ಲಿ, ಅಂದರೆ ಒಂದು ಪರ್ಕೆನಲ್ಲೂ ಕೂಡ ಇಡ್ಲಿನಲ್ಲೂ ಕೂಡ ದಿ ಗೋಡೆ ಎಲ್ಲನೂ ಕೂಡ ನಾವು ಧೂಳು ಹೊಡ್ಕೋಬೋದು. ಅದು ಒಟ್ಟಿನಲ್ಲಿ ಇದೆಲ್ಲ ರಿಮೂವ್ ಆಗುತ್ತೆ. ಮಳೆಗಾಲ ಆದದ್ರಿಂದ ಒಂದು ಸ್ವಲ್ಪ ಅದೊಂಥರ ಗೋಡೆಗಳೆಲ್ಲ ಹಸಿ ಹಸಿ ಇರೋದ್ರಿಂದ ಅಂಟ್ಕೊಳ್ಳೋ ಧೂಳಾಗೋದ್ರಿಂದ ಸ್ವಲ್ಪ ಜಾಸ್ತಿ ಸಮಯ ಹಿಡಿಯುತ್ತೆ ಮನೆ ಕ್ಲೀನಿಂಗಿಗೆ. ಮನೆ ಕ್ಲೀನಿಂಗ್ ಇರ್ಬೋದು. ಮೊದಲನೇ ದಿನ ನೀವು ಎಲ್ಲದು ಒಂದೊಂದು, ಈಗ ಒಂದು ದಿವಸ ಒಂದು ರೂಮ್ ತೊಗೊಳ್ಳಿ, ಬಟ್ಟೆಗಳೆಲ್ಲ ಒಂದು ದಿವಸ ಫೋಲ್ಡ್ ಮಾಡ್ಕೋಬೋದು. ನೀಟಾಗಿ ಬಟ್ಟೆ ಫೋಲ್ಡ್ ಮಾಡ್ಕೊಂಡು, ಮೇನು ದೊಡ್ಡ ಟಾಸ್ಕ್ ಅಂತಂದರೆ ಬಟ್ಟೆ ಫೋಲ್ಡ್ ಮಾಡ್ಕೊಳ್ಳೋದೇನೆ ಅಂತಲೇ ಹೇಳ್ಬೋದು. ನನಗೆ ಬಟ್ಟೆ ಫೋಲ್ಡ್ ಮಾಡ್ಕೊಳ್ಳೋದು ಮತ್ತು ಕಿಚನ್ ಕ್ಲೀನಿಂಗು ಇವೆರಡೂ ಒಂದು ಮೇನು. ಅಂದರೆ ಒಂದು ಕ್ಲೀನಿಂಗು ಅಂತ ನಾವು ಇಟ್ಕೊಂಡಾಗ ಬಟ್ಟೆ ಫೋಲ್ಡಿಂಗು ಅಂದರೆ ಕಬರ್ಡ್ಗಳದ್ದು ಬಟ್ಟೆ ಕ್ಲೀನು, ಮತ್ತೇನು ಪಾತ್ರೆಗಳು, ಇದಿಷ್ಟು ತೊಳೆದ್ಬಿಟ್ರೆ ಅರ್ಧ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಬಟ್ಟೆ ತೊಳೆಯೋದು. ಮತ್ತು ಫಸ್ಟ್ನೇ ದಿನ ನೀವು ಎಲ್ಲ ಧೂಳೆಲ್ಲ ಹೊಡ್ಕೊಂಡು ಕಬರ್ಡ್ಗಳಲ್ಲಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೋದು. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಇನ್ನು ಎರಡನೇ ದಿನ ಎರಡನೇ ದಿನ ಈಗ ಒಂದು ರೂಮ್ ತೊಗೊಳ್ಳಿ. ಒಂದೆರಡು ರೂಮ್ ಇದ್ದರೆ ಒಂದೆರಡು ರೂಮ ನೀಟಾಗೆಲ್ಲ ಗೋಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಫೋಟೋ ಫ್ರೇಮ್ಸ್ ಇಡ್ಬೋದು, ಒಂದು ಶೋಕೇಶ್ ಇಡ್ಬೋದು, ರೂಮ್ನಲ್ಲಿರುವಂಥದ್ದು ಏನು ಒಂದು ಕಬರ್ಡ್ ಕ್ಲೀನ್ ಮಾ ಹೊರ್ಗಡೆ ಎಲ್ಲ ಒರೆಸ್ಕೊಳ್ಳೋದಿರ್ಬೋದು, ಮತ್ತಿನ್ನು ಮಕ್ಳುಗಳದ್ದು ಬುಕ್ಸ್ದು ಸ್ಟ್ಯಾಂಡ್ ಇರ್ಬೋದು. ಈ ರೀತಿ ಎಲ್ಲ ನೀವು ಕ್ಲೀನ್ ಮಾಡ್ಕೋಬೋದು. ಅಂದರೆ ಒಂದು ಹತ್ತು ದಿವಸ ಮೊದಲೇ ನಾವು ಕ್ಲೀನಿಂಗ್ ಶುರು ಮಾಡೋದ್ರಿಂದ ಹಿಂಗೆ ಒಂದೊಂದು ದಿವಸ ಒಂದೊಂದು ಪ್ಲ್ಯಾನ್ ಮಾಡ್ಕೊಂಡು ನಾವು ಮಾಡ್ಕೋಬೇಕಾಗುತ್ತೆ. ಇನ್ನು ಇನ್ನೊಂದು ಮೂರನೇ ದಿನ ಒಂದು ಹಾಲು ಹಾಲೆಲ್ಲ ಹಾಲ್ನಲ್ಲೂ ಕೂಡ ಈಗ ಟಿ ವಿ ಸ್ಟ್ಯಾಂಡ್ ಇರ್ಬೋದು, ಒಂದು ಶೋಕೇಶ್ಗಳಿರ್ಬೋದು, ಮತ್ತು ಇನ್ನು ಕಾಟ್ನಲ್ಲಿರುವಂತಹ ಬಟ್ಟೆಗಳಿರ್ಬೋದು, ಒಂದು ವಸ್ತುಗಳಿರ್ಬೋದು, ಮತ್ತು ಬುಕ್ಸ್ಗಳು ಅದು ಇದು ಅದೆಲ್ಲನೂ ಕೂಡ ಕ್ಲೀನ್ ಮಾಡಬೇಕು. ಆದಷ್ಟು ಕೂಡ ಇನ್ನು ಹಬ್ಬ ಎರಡು ಮೂರು ದಿವಸ ಹಿಂದಿನ ದಿನವೇ ನಾವು ತಾ
ಬೆಳ್ಳಿ, ತಾಮ್ರ ಮತ್ತು ಕಂಚಿನ ಪಾತ್ರೆಗಳೆಲ್ಲನೂ ಕೂಡ.
ತೊಳೆದು ಇಡಬೇಕಾಗ್ತದೆ. ಯಾಕೆಂದರೆ ಹಬ್ಬದ ಹಿಂದಿನ ದಿನವೂ ಕೂಡ ನಾವು ಇದನ್ನೆಲ್ಲ ತೊಳೆಯೋಕ್ಕಾಗಲ್ಲ. ಎರಡು ದಿವ್ಸದ ಹಿಂದಿನ ದಿನವೂ ಸಹ ತೊಳಿಲಿಕ್ಕಾಗಲ್ಲ. ಅಟ್ಲೀಸ್ಟ್ ಮೂರು ದಿವ್ಸದ ಹಿಂದೆಯೇ ನಾವು ಪಾ ಆ ಥರ ಪಾತ್ರೆಗಳನ್ನ ತೊಳಿಬೇಕಾಗ್ತದೆ. ಇನ್ನು ಅದ್ರದ್ದು ಹಿಂದಿಂದು ಒಂದು ಎರಡನೇ ದಿವಸ ನೀವು ಕಿಚನೆಲ್ಲ ಫುಲ್ ಕ್ಲೀನ್ ಮಾಡ್ಕೋಬೇಕಾಗ್ತದೆ. ಪಾತ್ರೆಗಳಿರ್ಬೋದು, ಮತ್ತು ನಾವು ಅರ್ಶಿನ ಕುಂಕುಮ ಕರೆದಾಗ ಒಂದು ಅವರಿಗೆ ನಾವು ಅವ್ರಿಗೆ ಕೊಡಲಿಕ್ಕೆ ಏನೇನೆಲ್ಲ ಪಾತ್ರೆ, ಏಕೆಂದರೆ ಪ್ರತಿನಿತ್ಯ ಅಂತೂ ನಾವು ಕೆಲವೊಂದು ಪಾತ್ರೆಗಳನ್ನ ಯೂಸ್ ಮಾಡ್ತಿರೋದಿಲ್ಲ. ಈಗ ಗಣಪತಿ ಮತ್ತು Varamahalakshmi ಹಬ್ಬ ಬಂದಾಗ ಮಾತ್ರ ಕೆಲವೊಂದು ಪಾತ್ರೆಗಳ ತೆಗಿತೀವಿ. ಅದೆಲ್ಲನೂ ಕೂಡ ಒಂದು ಐದು ದಿವ್ಸದ ಮೊದಲೇ ತೆಗೆದಿಟ್ಕೊಂಡು ನಾವು ಅದೆಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ರೆ ವಾ ಹಬ್ಬದ ಎರಡು ದಿವಸದ ಹಿಂದಿನ ದಿನ ಒಂದು ಶಾಪಿಂಗ್ ಮಾಡೋದಿರುತ್ತೆ. ಆಲ್ಮೋಸ್ಟ್ ನೀವೇ ನಾವೆಲ್ಲರೂ ಸೀರೆ ಶಾಪಿಂಗ್ ಅಂದರೆ ಒಂದು ಹದಿನೈದು ದಿವ್ಸದ ಮೊದಲೇ ಮಾಡ್ಕೊಂಡಿರ್ತೀವಿ. ಇನ್ನು ಬಾಕಿದು ಹೂವು, ಹಣ್ಣು, ಕಾಯಿ ಇದೆಲ್ಲನೂ ಕೂಡ ಮತ್ತು ಕೆಲವೊಂದು ಪದಾರ್ಥಗಳಿರುತ್ತೆ ನೋಡಿ. ಈಗ ವರಮಹಾಲಕ್ಷ್ಮಿಗೆ ಹಾಕುವಂಥ ಒಂದು ಜ್ಯುವೆಲ್ಲರಿ ಇರ್ಬೋದು, ಮತ್ತು ಇನ್ನು ಇನ್ನೂ ಒಂದು ತುಂಬ ಸ್ಟ್ಯಾಂಡ್ಗಳಿರ್ಬೋದು. ಅದೆಲ್ಲ ಒಂದು ಮೂರು ದಿವ್ಸದ ಹಿಂದೆಯೇ ನಾವು ತೆಗ್ದು ಕ್ಲೀನ್ ಮಾಡ್ಕೋಬೇಕಾಗ್ತದೆ. ಅದೆಲ್ಲನೂ ಕೂಡ ತೆಗ್ದು ಕ್ಲೀನ್ ಮಾಡ್ಕೊಂಡು ತೊಳೆಯೋ ಪದಾರ್ಥ ಇದ್ದರೆ ತೊಳ್ಕೊಂಡು, ಒರೆಸೋ ಪದಾರ್ಥ ಇದ್ದರೆ ಒರೆಸ್ಕೊಂಡೆಲ್ಲ ಇಟ್ಕೋಬೇಕಾಗುತ್ತೆ. ಮತ್ತು ಹಿಂದಿನ ದಿನ ಬಂದರೆ ಮೇನು ಇಂಪಾರ್ಟೆಂಟ್ ದಿನ ಹಿಂದಿನ ದಿನನೇ ಅಂತಲೇ ಹೇಳ್ಬೋದು. ಏಕೆಂದರೆ ಹಬ್ಬದ ದಿನ ನಾವು ಬೆಳಗಿನ ಜಾವ ಪೂಜೆ ಮಾಡಿಬಿಟ್ರೆ ಇಡೀ ದಿನ ಒಂದು ಸ್ವಲ್ಪ ಫ್ರೀಯಾಗೇ ಹೋಗುತ್ತೆ. ಏಕೆಂದರೆ ಮಾರ್ನಿಂಗ್ ಬೇಗನೆ ಎದ್ದಿರ್ತೀವಿ. ಮೇನ್ ಕೆಲಸ ಅಂತಂದರೆ ನಮ್ದು ಹಿಂದಿನ ದಿನವೇ. ಹಿಂದಿನ ದಿನ ಏನು ಮಾಡೋದು ಅಂತಂದರೆ ನೋಡಿ, ಮೂರು ದಿವ್ಸದ ಹಿಂದೆಯೇ ನಾವು ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡಿರೋದ್ರಿಂದ ಹಿಂದಿನ ದಿನ ಒಂದು ದೀಪಗಳಿಗೆ ಬತ್ತಿ ಹಾಕೋದಿರ್ಬೋದು, ಮೇನ್ ಕಳ್ಸೋಕ್ಕೆ ಸೀರೆ ಉಡ್ಸೋದಿರ್ಬೋದು, ಮತ್ತು ನಾವು ಬ್ಯಾಕ್ಗ್ರೌಂಡು ಡೆಕೋರೇಷನ್ ಮಾಡೋದಿದ್ರೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಇರ್ಬೋದು, ಅದೆಲ್ಲನೂ ಕೂಡ ಮಾಡ್ಕೊಂಡು ಮತ್ತು ಅದೆಲ್ಲನೂ ಮಾಡಿದ್ರೆ ಮಾರ್ನಿಂಗು ನಾವು ಬೆಳಗಿನ ಜಾವ ಏನು ನಾವು ವಿಧಿ ವಿಧಾನದ ಪ್ರಕಾರ ನಾವು ಪೂಜೆ ಮಾಡ್ತೀವೋ, ನಾವು ಇನ್ನೂ ಕೂಡ ಮೂರು ಗಂಟೆ ಎರಡೂವರೆಗೇ ಬೇಗ ಎದ್ದೇಳಬೇಕಾಗ್ತದೆ. ಹಾಗಾಗಿ ನೀವು ಹಿಂದಿನ ದಿನ ಬೇಗನೆ ಅಂತಂದರೆ ದಿನದಲ್ಲೇ ಈ ಥರ ಕೆಲಸಗಳೆಲ್ಲ ಮುಗಿಸ್ಕೊಬಿಟ್ರೆ ಟೈಮಿಗೆ ಕರೆಕ್ಟಾಗಿ ಮಲ್ಕೋಬೋದು. ಏಕೆಂದರೆ ಆ ಎರಡು ಮೂರು ದಿವಸ ಅಂತೂ ನಿದ್ದೆ ಇರೋದಿಲ್ಲ ಬಿಡಿ. ಹಂಗಂತ ಅಂದ್ಬಿಟ್ಟು ನಾವು ಜಾಸ್ತಿ ನಿದ್ದೆಗೆಟ್ಟರು ಕೂಡ ಮೇನ್ ಪೂಜೆ ಟೈಮಿಗೆ ನಮಗೆ ಟಯರ್ಡ್ ಆದಂಗೆ ಆಗ್ತಾ ಇರ್ತದೆ, ಸುಸ್ತು ಅಂದರೆ ಒಂಥರ ಅಯ್ಯೋ ಪೂಜೆ ಮಾಡಲಿಕ್ಕೆ ಅಷ್ಟು ಕಲಿ ಅನ್ನೋದು ನಮ್ಮ ಮಖದಲ್ಲಿ ಇರೋದಿಲ್ಲ. ಹಾಗಾಗಿ ನಾವು ದಿನದಲ್ಲಿ ಈ ಥರ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮಾಮೂಲಿ ರೆಗ್ಯುಲರಾಗಿ ಏನು ನಾವು ಮಲ್ಕೋತೀವೋ ಅದೇ ಟೈಮ್ನಲ್ಲಿ ಮಲಗ್ಬಿಟ್ಟು ಮಾರ್ನಿಂಗ್ ಅಂದರೆ ಹಬ್ಬದ ದಿನ ಬೇಗ ಏಳಲಿಕ್ಕೂ ಕೂಡ ನಮ್ಗೆ ಅನುಕೂಲ ಆಗುತ್ತೆ. ಎದ್ದ ತಕ್ಷಣ ನೀನೇನು ಕಳ್ಸೋಕೆ ಸೀರೆ ಹಾಕಿ ಜ್ಯುವೆಲ್ಲರಿ ಎಲ್ಲ ಒಟ್ನಲ್ಲಿ ಆಲ್ಮೋಸ್ಟ್ ಅಂದರೆ ಇಲ್ಲಿ ಕತ್ತಿಂದ ಕೆಳಗಡೆಗೆ ಆಗುವಂಥದ್ದೆಲ್ಲ ಆಲ್ಮೋಸ್ಟ್ ಹಾಕಿ ಹಾಕಿ ಇಡ್ಬೋದು. ಇನ್ನು ಬೆಳಗ್ಗೆ ಎದ್ದು ಕಳಸ ಕೂರಿಸಿ ಮತ್ತು ಪುಟಾಣಿ ಲಕ್ಷ್ಮಿಗೆ ನೀವು ಅಭಿಷೇಕ ಮಾಡೋದಿದ್ರೆ ಅಭಿಷೇಕ ಮಾಡ್ಕೊಂಡು, ಮತ್ತು ಇನ್ನು ಪೂಜೆ, ಇನ್ನು ಪೂಜೆಗೆ ಬೇಕಾದ ಸಾಮಾನು, ಇನ್ನು ಬಾಕಿದ ಅಲಂಕಾರ ಅದೆಲ್ಲನೂ ನಾವು ಬೆಳಗ್ಗೆ ಎದ್ದು ಮಾಡಿದ್ರೆ ನೋಡಿ ಕರೆಕ್ಟಾಗಿ ನಾವು ಹತ್ತು ದಿನದಲ್ಲಿ ಅವತ್ತಿನ ದಿನ ಮಾರ್ನಿಂಗ್ ಪೂಜೆನ ನೀಟಾಗಿ ನಾವು ಮುಗಿಸ್ಕೋಬೋದು. ಮತ್ತು ಫ್ರೆಂಡ್ಸ್, ಇಷ್ಟು ನಾವು ಪೂ ನಾನು ಪೂಜೆಗೆ ಹೇಗೆ ಮಾಡ್ಕೋಬೋದು ತಯಾರಿ ಅಂತ ನಾನು ಹಾಗೇ ಬಾಯಿ ಮಾತದಲ್ಲಿ ತಿಳಿಸಿದ್ದೀನಿ. ನಾನು ಯಾವುದೇ ರೀತಿ ಮಾಡಿ ನಿಮಗೆ ತೋರಿಸಿಲ್ಲ. ಬರ ಮಾಡಲಿಕ್ಕೆ ಹೋಗಬೇಡಿ. ಎಷ್ಟೋ ಜನ ಏನು ಮಾಡ್ತಾರೆ ಅಂತಂದರೆ ತುಂಬಾ ಅಂದರೆ ಹಬ್ಬಕ್ಕೋಸ್ಕರ ಸಾಲ ಮಾಡೋದು, ಇನ್ನೊಬ್ಬರು ಯಾರೋ ಗ್ರ್ಯಾಂಡಾಗಿ ಮಾಡ್ತಾರಲ್ಲಪ್ಪ, ನಮ್ಮನ್ನು ಅವರು ಅರ್ಶಿನ ಕುಂಕುಮಕ್ಕೆ ಕರೆದು ಅಷ್ಟೊಂದೆಲ್ಲ ಕೊಟ್ಟಿರ್ತಾರೆ. ಒಂದು ರಿಟರ್ನ್ ಗಿಫ್ಟ್ ಅನ್ನೋದಿರ್ಬೋದು, ಒಂದು ಅರ್ಶಿನ ಕುಂಕುಮಕ್ಕೆ ಬಾಗಿನ ಇರ್ಬೋದು, ಎಲ್ಲ ಕೊಟ್ಟಿರ್ತಾರೆ. ನಾವು ಅದನ್ನೇ ಮಾಡಬೇಕು ಅಂತ ಯಾರು ಕೂಡ ಸಾಲ ಸೋಲ ಮಾಡಿ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೊಂದು ನಾನು ಐಡಿಯಾ ಹೇಳ್ತೀನಿ. ಆ್ಯಕ್ಚುಲಿ ನಾನು ಕೂಡ ಈ ವರ್ಷ ನಾನು ಅದೇ ರೀತಿ ಮಾಡಿದ್ದು. ನಾನು ನನ್ನ ಫ್ರೆಂಡ್ ಹೇಳಿದರು, ಅವರು ತುಂಬ ವರ್ಷದಿಂದ ಆ ರೀತಿ ಪಾಲನೆ ಮಾಡ್ಕೊಂಡು ಬರ್ತಾ ಇರ್ತಾರಂತೆ. ಅಂದರೆ ಪ್ರತಿ ವರ್ಷ Varamahalakshmi ಕಳೆದಿದ್ದ ಒಂದೆರಡು ದಿವಸಕ್ಕೆ ಅವರೊಂದು ಗೋಲ್ಕ ಅನ್ನೋದು ಇಟ್ಕೋತಾರಂತೆ. ಆ ಗೋಲ್ಕಕ್ಕೆ ಪ್ರತಿನಿತ್ಯ ಅವ್ರ ಯಜಮಾನ್ರು ವ್ಯಾಪಾರದಿಂದ ಬಂದಾಗ ಎಷ್ಟು ಚಿಲ್ಲರೆ ಇರುತ್ತೋ ಮತ್ತು ಎಷ್ಟು ಹಾಕಬೇಕು ಅನಿಸುತ್ತೆ, ಪ್ರತಿದಿನ ಆ ಗೋಲ್ಕಕ್ಕೆ ದುಡ್ಡು ಹಾಕ್ಕೊಂಡು ಬರ್ತಾರಂತೆ. ಹಬ್ಬದ ಒಂದು ಹದಿನೈದು ದಿವಸ ಮೊದಲು ಒಡೆದ್ಬಿಟ್ಟು ಹಬ್ಬಕ್ಕೆ ಬೇಕಾದ ಬಟ್ಟೆ ಮತ್ತು ಇನ್ನು ಬೇರೆ ಹಣ್ಣು ಕಾಯಿ ಸಾಮಗ್ರಿಗಳು, ಪೂಜೆ ಸಾಮಗ್ರಿಗಳಿರ್ಬೋದು, ಇನ್ನು ಬಾಗ್ನಕ್ಕಿರ್ಬೋದು, ಅದೆಲ್ಲ ಒಂಥರ ನೆಮ್ಮದಿಯಾಗಿ ಅಂದರೆ ಒಂಥರ ಖುಷಿ ಖುಷಿಯಾಗಿ ಹಬ್ಬ ಆಗ್ತದೆ. ನೋಡಿ, ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಹೇಗೆ ಅಂತಂದರೆ, ಈಗ ನಾವು ಅತಿ ಬಡತನದಿಂದಲೂ ಕೂಡ ನಮ್ಮ ಹತ್ರ ಏನೂ ಇಲ್ಲ ಅಂತ ಅಂದ್ಬಿಟ್ಟು ದೇವ್ರ ಫೋಟೋ ಇಟ್ಟು ಕೂಡ ಪೂಜೆ ಮಾಡೋಕ್ಕಾಗಲ್ಲ. ಅತಿ ಅದ್ಧೂರಿಯಾಗಿ ಒಂದು ಒಂಬತ್ತು ಜನಕ್ಕೆ ಪ್ರಾಪರಾಗಿ ಬಾಗಣ ಕೊಟ್ಟು ತುಂಬ ಗ್ರ್ಯಾಂಡಾಗಿ ಇಟ್ಟು ಜ್ಯುವೆಲರಿ ಎಲ್ಲ ಹಾಕಿ ಪುರೋಹಿತರು ಕರೆಸಿ ಅದು ಅದ್ಧೂರಿಯಾಗೂ ಮಾಡಲಿಕ್ಕಾಗಲ್ಲ. ಈ ನಮ್ಮ ಮಧ್ಯವರ್ತಿ ಜನಗಳದ್ದು ಮೇನ್ ಪ್ರಾಬ್ಲಮ್ಮೇ ಇದು. ಈ ನಮ್ಮದು ಹೇಗೆ ಜೀವನ ಅಂದರೆ, ನಾವು ತುಂಬ ಬಡವರು ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಸೌಕರ್ಯಗಳನ್ನು ಕೂಡ ನಾವು ಗೌರ್ಮೆಂಟ್ ಕಡೆಯಿಂದ ಆಗಿರ್ಬೋದು, ಒಂದು ಈಗ ದೊಡ್ಡ ಈಗ ಯಾರೋ ಒಬ್ಬರು ದಾನ ಮಾಡ್ತಾರಲ್ಲ ಅವ್ರ ಹತ್ರ ಆಗಿರೋದು ಇಸ್ಕೊಳ್ಳಿಕ್ಕಾಗಲ್ಲ. ಅಥವಾ ದೊಡ್ಡ ಶ್ರೀಮಂತರುಗಳು ಮಸ್ತ್ ಹಣ ಸಂಪಾದನೆ ಮಾಡ್ಕೊಂಡು ಕಾರು ಬಂಗ್ಲೆ ಇಟ್ಕೊಂಡೆಲ್ಲ ಸುತ್ತಾಡ್ಕೊಂಡಿರ್ತಾರಲ್ಲ, ಆ ರೀತಿಯೂ ಇರ್ಲಿಕ್ಕಾಗಲ್ಲ. ನಮಗೆ ಗೌರ್ಮೆಂಟ್ ಕಡೆಯಿಂದ ಬರುವಂಥ ಅನುಕೂಲಗಳು ಸಿಗಲ್ಲ. ಅಥವಾ ತುಂಬ ಜೀವನದಲ್ಲಿ ರಿಚ್ಚಾಗಿ ಲೀಡ್ ಮಾಡಲಿಕ್ಕೂ ಆಗಲ್ಲ. ನಿಜವಾಗ್ಲೂ ಈ ಮಧ್ಯವರ್ತಿಗಳಿಗೆ ಮೇನ್ ಎಷ್ಟು ಪ್ರಾಬ್ಲಮ್ ಅಂದರೆ ನಿಜವಾದ ಜೀವನ ಕಷ್ಟ ಅಂತ ಇರೋದು ನಮ್ಮಂಥವ್ರಿಗೇನೆಯ. ಹಂಗನ್ಬಿಟ್ಟು ಒಟ್ಟಿನಲ್ಲಿ ನೀವು ಸಾಲ ಎಲ್ಲ ಮಾಡಿ ಹಬ್ಬ ಮಾಡಿ ಅಂತ ಹೇಳಲಿಕ್ಕಾಗಲ್ಲ, ಅದು ಮಾಡಲು ಕೂಡ ಬಾರ್ದು. ನನ್ನ ಲಕ್ಷ್ಮಿಗೆ ಅದು ಪ್ರಿಯನೂ ಕೂಡ ಅಲ್ಲ. ತಾಯಿ ಕೇಳೋದು ಏನು ಅಂತಂದರೆ, ನೀವು ಭಕ್ತಿಯಿಂದ ಒಂದು ಗಂಧದ ಕಡ್ಡಿ ಹಚ್ಚಿ, ಒಂದು ಅಂದರೆ ಇರೋವಂಥದ್ದು ಒಂದು ಕಾಯಿ ಹಣ್ಣು ಇಟ್ಟು, ಒಂದು ಫೋಟೋ ಇಟ್ಟು, ಒಂದು ಬ್ಲೌಸ್ ಪೀಸು, ಒಂದು ಒಂದು ಡಜನ್ ಬಳೆ, ಅರಿಶಿನ ಕುಂಕುಮ, ಒಂದು ಅದು ಒಂದು ಬಾಗ್ನದ ಸಾಮಾನು ಅಂತ ಇರುತ್ತಲ್ಲ, ಅದೆಲ್ಲ ಇಟ್ಬಿಟ್ಟು ಕೂಡ ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರು ಕೂಡ ತಾಯಿ ಒಲಿತಾರೆ. ಅಂದರೆ ಅವ್ನು ಪೂಜೆ ಮಾಡುವಂಥ ಟೈಮ್ ಇರ್ಬೋದು, ಒಂದು ವಿಧಿ ವಿಧಾನ ಅದು ಸರಿಯಾಗಿರಬೇಕು ಅಷ್ಟೇ. ಮತ್ತು ನಮ್ಮ ಮನಸ್ಸಿನಲ್ಲಿ ಭಕ್ತಿ, ನಮ್ಮ ಮನೆಯಲ್ಲಿ ಸ್ವಚ್ಛತೆ, ಮತ್ತು ಭಕ್ತಿ ಜೊತೆಗೆ ಒಂದು ಸ್ವಲ್ಪ ಅದು ಇರ್ತದಲ್ಲ ಹೊಟ್ಟೆ ಉರಿತನ, ಚಿಕ್ಕಡುತನ, ಅದು ಸಮಾಧಾನವಾಗಿ ನಾವು ಪೂಜೆ ಮಾಡಬೇಕು. ಅದೆಲ್ಲ ಸ್ವಲ್ಪ ನಮ್ಮಲ್ಲಿ ಕಮ್ಮಿ ಆಗಿರಬೇಕು. ಹಾಗಿದ್ರೆ ಮಾತ್ರ ಲಕ್ಷ್ಮಿ ಒಲಿಲಿಕ್ಕೆ ಸಾಧ್ಯ. ಗೋಲ್ಕದಲ್ಲಿ ದುಡ್ಡು ಎಷ್ಟಾಗಿದೆ ಅಂತ ಅಂದ್ಬಿಟ್ಟು ನಾನಿವತ್ತು ನಿಮ್ಮ ಜೊತೆ ಹಂಚ್ಕೋತೀನಿ, ಬನ್ನಿ. ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ನಾನು ಈ ಮಾತೇ ಹೇಳಲಿಕ್ಕೆ ಹೋಗಿನೇ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಸ್ಟೋರಿ ಎತ್ಕೊಂಡಿದ್ದು. ಈ ರೀತಿ ಮಾಡೋದ್ರಿಂದ ಏನಾಗ್ತದೆ ಗೊತ್ತಾ, ಅಟ್ಲೀಸ್ಟು ಅದು ಐದು ಸಾವಿರನೋ ಹತ್ತು ಸಾವಿರನೋ ಅಥವಾ ಮೂರೇ ಸಾವಿರನೋ ಒಂದು ದುಡ್ಡು ನಾವು ಅಂದ್ಕೊಂಡೇ ಇರೋದಿಲ್ಲ ಆ ದುಡ್ಡು ಅಷ್ಟು ನಮಗೆ ಸಿಗುತ್ತೆ ಅಂತ. ಪ್ರತಿನಿತ್ಯ ಹಾಕಿದ್ದು ಕೂಡ ಗೊತ್ತಾಗೋದಿಲ್ಲ. ಹಾಕೋದ್ರಿಂದ ನಾವು ಸಾಮಗ್ರಿಗಳೆಲ್ಲ ತೊಗೊಂಡು ಒಂದು ನೀಟಾಗಿ ಪೂಜೆ ಮಾಡೋದ್ರ ಜೊತೆಗೆ ಏನಾದರೂ ಒಂದು ಸಿಲ್ವರ್ ಐಟಮ್ಸ್ನು ಕೂಡ ಖರೀದಿ ಮಾಡ್ಬೋದು. ನಾನು ಈ ಸಲ ನಾನು ಹಾಕಿದ ದುಡ್ಡು ಎಷ್ಟಾಗಿದೆ ಮತ್ತು ಅದರಿಂದ ನಾನು ಏನು ಖರೀದಿ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಇವಾಗ ಹಂಚ್ಕೋತೀನಿ, ಬನ್ನಿ.
ದುಡ್ಡು ಬಂದು ಏಳು ಸಾವಿರ ರೂಪಾಯಿ ಆಗಿದೆ. ಏಳು ಸಾವಿರ ಒಂದು ನಲ್ವತ್ತೈವತ್ತು ರೂಪಾಯಿ ಆಗಿದೆ. ಅಂದರೆ ನಾವು ಫ ಸ್ಟಾರ್ಟಿಂಗಿಂದಲೇ ಅಂತಂದರೆ ಶ್ರಾವಣ ಕಳೆದ ಇಟ್ಕೆನೇ ಶುರು ಮಾಡಿದರೆ ಜಾಸ್ತಿ ಅಮೌಂಟ್ ಆಯ್ತಿತ್ತೇನೋ. ಅದು ಸ್ವಲ್ಪ ಲೇಟಾಗೇ ನನಗೆ ಐಡಿಯಾ ಬಂತು. ಹಿಂಗೇ ನಾನು ನನ್ನ ಫ್ರೆಂಡ್ ಜೊತೆ ಒಂದು ಮಾತಾಡಬೇಕಾದ್ರೆ ನಾನು ಶುರುವಾತಿಂದಲೇ ಶುರು ಮಾಡ್ತೀನಿ, ಪ್ರತಿ ತಿಂಗಳು ತಾಯಿ ಇನ್ನೂ ಹೆಚ್ಚು ಮಗಳು ಕೊಡ್ತಾ ಇದೆಯೇ ಹೊರತು ಇನ್ನು ಕಮ್ಮಿ ದುಡ್ಡು ಹಾಕ್ತಾಯಿಲ್ಲ. ನನಗೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಹೀಗೆಲ್ಲ ಆಗುತ್ತೆ. ಅದರಿಂದ ನಾನು ಚೆನ್ನಾಗಿ ಹಬ್ಬ ಮಾಡೋದ್ರ ಜೊತೆಗೆ ಏನಾದರೂ ಒಂದು ಏನೇನಾದರೂ ಸಹ ಎಕ್ಸ್ಟ್ರಾ ಖರೀದಿನೂ ಕೂಡ ಮಾಡ್ತೀನಿ ಅಂತಲೂ ಕೂಡ ಹೇಳ್ತಾಯಿದ್ರು ಅವರು. ನಾನು ಹಂಗೆ ಅಂದ್ಕೊಂಡೇ ಶುರು ಮಾಡಿದೆ. ನಂದು ಇದು ಫಸ್ಟ್ನೇ ವರ್ಷ, ಫಸ್ಟ್ನೇ ವರ್ಷಕ್ಕೇ ದುಡ್ಡು ಬಂದು ಏಳು ಸಾವಿರ ಆಗಿದೆ. ಓಕೆ, ನೆಕ್ಸ್ಟ್ ಟೈಮಿಂದ ನಾನು ಇನ್ನೂ ಕೂಡ ಹೆಚ್ಚು ಮಾಡಲಿಕ್ಕೇ ಪ್ರಯತ್ನ ಪಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವ್ರ ಪಪ್ಪನಿಗೂ ಕೂಡ ತುಂಬಾ ಖುಷಿ ಆಯಿತು. ಅವರು ಮೊದಲು ಸ್ಟಾರ್ಟಿಂಗ್ ಆಗಬೇಕಾದ್ರೆ ಅಯ್ಯೋ ಇರಲಿ ಬಿಡು, ನಾನು ಕೊಡ್ತೀನಿ ನೀನು ಮಾಡು ಅಂತ ಹೇಳಿದರು. ಬೇಡ ಹೀಗೆಲ್ಲ ಏನು ಹಾಕೋದು, ಇರಲಿ ಬಿಡು ನಾನು ಕೊಡ್ತೀನಿ ನೀನು ಹಬ್ಬ ಮಾಡು ಅಂತ ಫಸ್ಟ್ ಹೇಳಿದರು ಅವರು. ಅವರು ಕೂಡ ಏನು ಅಷ್ಟೊಂದೇನು ಇಷ್ಟಪಟ್ಟೇನು ಹಾಕೋಕೆ ಶುರು ಮಾಡಲಿಲ್ಲ. ಹೆಚ್ಚು ಕಮ್ಮಿ ಲಾಸ್ಟ್ ಲಾಸ್ಟಿಗೆ ಅವರು ಒಂದೊಂದು ದಿವಸ ಮರ್ತ್ಕೊಂಡೇ ಬಿಡೋರು. ಹೆಚ್ಚು ಕಮ್ಮಿ ಅವರು ಇಂಟ್ರೆಸ್ಟ್ ಇಟ್ಟು ಹಾಕಿದರೆ ಇನ್ನೂ ಹೆಚ್ಚು ದುಡ್ಡು ಕೂಡ ಆಗ್ತಿತ್ತು, ಮತ್ತು ಶುರುವಾತಿಂದನೂ ಕೂಡ ಹಾಕಬೇಕಾಗಿತ್ತು. ಈಗ ಅವ್ರಿಗೆ ಅವ್ರಿಗೆ ನಮ್ಮ ಯಜಮಾನ್ರಿಗಿಂತ ತುಂಬಾ ಖುಷಿ ಆಯಿತು. ಅವ್ರು ಹೇಳಿದ್ರು ಹೌದಲ್ವಾ, ಇಲ್ಲ ಮಾಡೋಣ ಮುಂದಿನ ಸಲದಿಂದ ನೀನು ಬೇಗನೆ ಗೋಲ್ಕ ಶುರು ಮಾಡು, ನಾನು ಡೈಲಿ ಹಾಕ್ತೀನಿ, ಇನ್ನೂ ಏನು ದೊಡ್ಡದಾಗಿ ಏನಾದರೂ ಸಹ ನೀನು ಖರೀದಿ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿದರು. ಖುಷಿ ಆಯಿತು. ಈ ರೀತಿ ನಾವು ಪ್ಲ್ಯಾನ್ ಮಾಡ್ಕೊಳ್ಳೋದ್ರಿಂದ ನೋಡಿ ಹಬ್ಬಕ್ಕೆ ದುಡ್ಡಿಲ್ಲ ಅನ್ನೋವಂಥದ್ದು ಒಂದು ಸ್ವಲ್ಪ ನಮಗೆ ಮನಸ್ಸಿಗೆ ಕೂಡ ಬರೋದಿಲ್ಲ. ಏಕೆಂದರೆ ಯಾರು ಕೂಡ ಹಂಗೆ ಶೆಕೆ ತುಂಬ ಆಗ್ತಾಯಿದೆ, ಯಾರು ಕೂಡ ಹಾಗೆ ಹತ್ತತ್ತು ಹದಿನೈದು ಸಾವಿರ ಎಲ್ಲ ನಾವು ನಮ್ಮಂಥವರೆಲ್ಲ ಜಮಾ ಮಾಡಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಆದದ್ರಿಂದ ದುಡ್ಡು ಕೂಡ ಜಮಾ ಆದಂಗೆ ಆಗುತ್ತೆ, ಖುಷಿ ಖುಷಿಯಾಗಿ ಹಬ್ಬನೂ ಕೂಡ ಮಾಡ್ಬೋದು ನಾವು ಅಂದ್ಕೊಂಡ ರೀತಿ. ಮತ್ತು ಅಮೌಂಟು ಕೂಡ ಸ್ವಲ್ಪ ಜಾಸ್ತಿ ಆಗಿದೆ ಅಂತಂದರೆ ಒಂದು ಸಿಲ್ವರ್ ಐಟಮ್ಸು ಕೂಡ ನಾವು ಖರೀದಿ ಮಾಡ್ಬೋದು, ಹೌದಲ್ವ? ಅದಕ್ಕೆ ನೀವು ಕೂಡ ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಶ್ರಾವಣ ಮಾಸದ Varamahalakshmi ಹಬ್ಬ ಮುಗ್ದಿದ ತಕ್ಷಣನೇ ಈ ರೀತಿದೊಂದು ದೊಡ್ಡದಾಗಿರೋಂಥ ಗೋಲ್ಕ, ಒಂದು ಪ್ಲಾಸ್ಟಿಕ್ದಾಗಿರ್ಬೋದು ಕಬ್ಬಣದಾಗಿರ್ಬೋದು, ಈ ರೀತಿದೊಂದು ದೊಡ್ಡದಾಗಿರೋಂಥದ್ದು ಒಂದು ಗೋಲ್ಕ ತೊಗೊಂಡು ಪ್ರತಿನಿತ್ಯ ನಿಮ್ಮದು ಕೂಡ ಏನಾದರೂ ಹಾಲಿನಲ್ಲಿ ಮಾರ್ಕೆಟ್ನಲ್ಲೆಲ್ಲ ಮಿಕ್ಕಿರುತ್ತಲ್ಲ ಚಿಲ್ಲರೆ ಕಾಸೆಲ್ಲ, ಅದೆಲ್ಲನೂ ಕೂಡ ಹಾಕಿ ಮತ್ತು ಇನ್ನು ನಿಮ್ಮ ಯಜಮಾನ್ರ ಕೈಲೂ ಕೂಡ ಹಾಕಿಸ್ಬೋದು, ಅವ್ರಿಗೂ ಕೂಡ ಖುಷಿ ಆಗ್ತದೆ. ಸ್ಟಾರ್ಟಿಂಗ್ನಲ್ಲಿ ಅವರು ಹೇಳ್ತಾರೆ, ಬೇಕಾದ್ರೆ ನಮ್ಮ ಯಜಮಾನ್ರನ್ನೇ ಹೇಳಿದರು, ಅವ್ರು ಹೇಳಿದ್ರೆ ಅಯ್ಯೋ ಬೇಡ ಬಿಡು, ಎಷ್ಟು ಬೇಕು ದುಡ್ಡು ಕೇಳು ಕೊಡ್ತೀನಿ, ಹಬ್ಬ ಮಾಡೋಣ, ಇರಲಿ ಪರವಾಗಿಲ್ಲ, ಹಿಂಗೆಲ್ಲ ಏನು ಜಮಾ ಮಾಡ್ಕೊಳ್ಳೋದು ಹಾಗೆ ಹೇಳಿದ್ರು. ಹಾಗೆ ಹೇಳ್ತಾರೆ ಕೂಡ, ಆದರೆ ನಾವು ಕೇಳೋಕೆ ಹೋಗ್ಬಾರ್ದು, ನಾವು ಹಾಕಿಸ್ಬೇಕು. ಫಸ್ಟ್ನೇ ವರ್ಷ ಅವರಿಗೆ ಒಂದು ಸ್ವಲ್ಪ ಅನ್ನಿಸ್ತದೆ, ಎರಡನೇ ವರ್ಷದಿಂದ ಅವ್ರಿಗೇನೆ ಖುಷಿ ಆಗ್ತದೆ. ಬೇಕಾದರೆ ನೀವು ನೋಡಿ ಈ ರೀತಿ ಶುರು ಮಾಡಿ. ನಾನು ಒಂದು ಪಂಚಪಾತ್ರೆ ಅಂತ ಬರುತ್ತಲ್ಲ ಒಂದು ಗ್ಲಾಸು ಚ ಇದು ಸಿಲ್ವರ್ದು, ಮತ್ತು ಅದ್ರ ಜೊತೆ ಒಂದು ಚ ಚಮಚನೂ ಕೂಡ ಬರುತ್ತೆ ನೋಡಿ, ಪಂಚಪಾತ್ರೆ ಅಂತ ಒಂದು ಸ್ವಲ್ಪ ಹೀಗೆ ಬರುತ್ತೆ, ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ನನ್ನ ಹತ್ರ ಇರಲಿಲ್ಲ, ಅದನ್ನು ತೊಗೋತೀನಿ ಈ ಅಮೌಂಟಲ್ಲಿ. ಇದಕ್ಕೆ ಇನ್ನು ಎಕ್ಸ್ಟ್ರಾ ಎಷ್ಟಾಗುತ್ತೋ ಅಂತ ಗೊತ್ತಿಲ್ಲ, ನಾನು ಅಷ್ಟು ಕೇಳಿಲ್ಲ.
ಹಾಕ್ಬೋದು ಒಂದು ಎಂಟೊಂಬತ್ತು ಸಾವಿರ ಅಷ್ಟು ಹಾಕ್ಬೋದು. ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕಿ ಅದನ್ನು ನಾನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತೊಗೊಂಡಾದ್ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Varamahalakshmi ಹಬ್ಬ ಅಂದರೆ ನಮ್ಮ ಹೆಣ್ಮಕ್ಳುಗಳಿಗೆ ಹೇಗೆ ಅಂದರೆ ನಮಗೂ ಏನೋ ಒಂಥರ ಖುಷಿ ಫ್ರೆಂಡ್ಸ್. ಅಂದರೆ ಎಷ್ಟು ಕೆಲಸ ಮಾಡಿದರೂ ಮುಗಿಯೋದಿಲ್ಲ, ಅಷ್ಟು ಕ್ಲೀನಿಂಗ್ ಇರುತ್ತೆ, ಅಷ್ಟು ಶಾಪಿಂಗ್ ಇರುತ್ತೆ, ಮತ್ತು ನಿದ್ದೆಗೆ ಇಡ್ತೀವಿ, ಊಟ ಮಾಡೋದಿಲ್ಲ ಟೈಮಿಗೆ ಕರೆಕ್ಟಾಗಿ. ಅಂದರೆ ಹಬ್ಬ ಹತ್ರ ಬಂದ ತಕ್ಷಣವೇ ಟಯರ್ಡ್ ಆಗ್ತೀವಿ. ಆ ರೀತಿ ದಯವಿಟ್ಟು ಮಾಡ್ಕೋಬೇಡಿ, ಒಂದು ಪ್ಲ್ಯಾನಿಂಗ್ನಲ್ಲಿ ಎಲ್ಲ ಮಾಡ್ಕೊಳ್ಳಿ, ಆಗುತ್ತೆ. ಮತ್ತು ಇನ್ನು ಕಳ್ಸೋಕ್ಕೆ ಸೀರೆ ಉಡ್ಸೋದೆಲ್ಲ ನಾನು ಮೊದಲೇ ಹೇಳಿದ ರೀತಿ ಒಂದು ದಿವ್ಸದ ಮೊದಲೇ ಮಾಡ್ಕೊಳ್ಳಿ. ನೀಟಾಗಿ ಮಾಡೋದ್ರಿಂದ ನಾವು ಆರೋಗ್ಯ ಚೆನ್ನಾಗಿದ್ದರೆ ನಾವು ತಾಯಿಗೆ ಚೆನ್ನಾಗಿ ಮಂತ್ರ ಉಪಚಾರ ಅಭಿಷೇಕ ಎಲ್ಲ ಮಾಡಿ ಏನೋ ಒಂಥರದಲ್ಲಿ ಅಂದರೆ ನಾವು ಪಟ್ಟಿದ ಕಷ್ಟಕ್ಕೆ ತಾಯಿನೂ ಕೂಡ ನಾವು ಹೋಲಿಸ್ಕೋಬೋದು. ಹೀಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.